ಪುತ್ತೂರಿನ ಪಿಲಿಗೊಬ್ಬು ವೇದಿಕೆಗೆ ಬರ್ತಾ ಇದ್ದಾರೆ ಟೀಮ್ ಖುಷಿ ಅಂಡ್ ಟೀಮ್. ಖುಷಿ ಅಂದ್ಮೇಲೆ ನಮಗೆಲ್ಲ ಖುಷಿ ಕೊಟ್ಟೆ ಕೊಡ್ತಾರೆ. ಈ ನಮ್ಮ ತುಳುನಾಡಿನಲ್ಲಿ ನಮ್ಮ ಪುರುಷರಿಗೆ, ಯುವಕರಿಗೆ ಎಷ್ಟು ಶಕ್ತಿ ಇದೆಯೋ ನಮ್ಮ ಮಹಿಳೆಯರಿಗೆ, ತಾಯಂದಿರಿಗೆ, ಯುವತಿಯರಿಗೆ ಕೂಡ ಅಷ್ಟೇ ಪವರ್ ಇದೆ ಅನ್ನೋದನ್ನ ತೋರಿಸೋದಕ್ಕೆ Khushi and team on stage please.
ಒಂದು ಸಲ ಎಲ್ಲರ ಚಪ್ಪಾಳೆ ಇವರ ಹುಲಿ ಕುಣಿತದ ಹೆಜ್ಜೆಗೆ ಜೊತೆಗೆ ಸೇರಿದ್ರೆ ಪುತ್ತೂರು ಇನ್ನೂ ಚೆನ್ನಾಗಿರೋದು. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ. ವೇದಿಕೆಯ ಮೇಲೆ ಪ್ರಖ್ಯಾತ ಹೆಂಡು ಹುಲಿ KHUSHI SHETTY.
ತುಳುನಾಡಿನ ವಿಶೇಷ ಪ್ರತಿಭೆ KHUSHI SHETTY ಹಾಗೆ ಅವರ ಇಡೀ ತಂಡಕ್ಕೆ ಜೋರಾದ ಚಪ್ಪಾಳೆ ಅಭಿನಂದನೆಗಳು ಸಲ್ಲಬೇಕು. ನಿಮ್ಮೆಲ್ಲರ ಚಪ್ಪಾಳೆಗಾಗಿ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಇಷ್ಟು ಹೊತ್ತು ಅದ್ಭುತವಾಗಿ ಹುಲಿ ನಲಿಕೆಯನ್ನ ವೇದಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದಂತಹ ತಂಡಕ್ಕೆ ಪುತ್ತೂರು ಚಪ್ಪಾಳೆ ಬರಲಿ.
ಎಸ್ ಎಸ್ ಈ ಒಂದು ತಂಡದ ಬಗ್ಗೆ, ಈ ಒಂದು ಟೀಮದ ಬಗ್ಗೆ ನಮ್ಮ ಬಂದ್ಪಂಡ ಕರಿನ ಬಾರಿಲ್ಲ ಈ ವೇದಿಕೆ ಬತ್ತದ ಒಂದುವೇ ಪೊರ್ತುಗು ಬಾರಿ ಪೊರ್ಲದ ಪರ್ಫಾರ್ಮೆನ್ಸ್ ಕೊರ್ದಿದ್ದಾರೆ. ಈ ಸರ್ತಿಲ ನಮ್ಮ ಮಾತೆರೆಗ್ಲ ತೋಪಿನಂಚಿನ ಅವಕಾಶ ನಿಗ್ಲ್ನಾಥ್ ನಿಗ್ಲಿನ ಉಲೈಡ್ ನನಾತ್ ಇಂಪ್ರೂವ್ಮೆಂಟ್ ಮಾಲ್ತೊಂದು ಬಾರಿ ಪೊರ್ಲ ಏನಂಚಿನ ಪರ್ಫಾರ್ಮೆನ್ಸ್ ತೊಟ್ಟಿಗೆ ಈತ ಸಾವಿರ ಸಾವಿರದ ಜನತೆ ಎದುರು ಮಾತೆರ್ನ ಪಿಲಿ ನಲಿಕೆದ ಮೂಲಕ ನಮ್ಮ ಆಂಜೋಕುಲ ಪೊಂಜೋಕುಲ ಅಣ್ಣ ನಮ್ಮ ಏರೆಗ್ಲ ಕಮ್ಮಿ ಇಜ್ಜಿ ಬನ್ಪುನಂಚಿನ ವಿಚಾರಣೆ ತೋಜದ ಕೊರ್ನ ಖುಷಿ ಅಂಡ್ ಟೀಮ್ಗ್ ಕೂಡ ಸರ್ತಿ ಜೋರನೆ ಚಪ್ಪಾಳೆ ಕೊರಡು. ಖುಷಿ ಅಂಡ್ ಟೀಮದ ಲೆಕ್ಕನೆ ನಮ್ಮ ಮಾತೆರ್ಲ ಮಸ್ತ್ ಜನ ಒಂದೇ ರೀತಿಯ ಪರ್ಫಾರ್ಮೆನ್ಸ್ ಕೊರಪನಂಚಿನ ಮಾವೇತೋ ಪೊಂಜೋಕಲ್ ನಮ್ಮೊಟ್ಟಿಗೆ ಇಪ್ಪುವರ್ ನಿಗ್ಲು ಅಂಡ ನಿಗ್ಲೆ ಮಾತೆರೆಗ್ಲ ಕುಡೊಂದ್ ಸರ್ತಿ ನೆಕ್ಸ್ಟ್ ವರ್ಷ ಗಂಡ್ಲ ಇಂಚಿನ ಅವಕಾಶ ತಿಕ್ಕಡೆ ಬಂದಕ್ಕೆ ಇನ್ನೊಂದು ಆ, ವೇದಿಕೆಗೆ ಬರ್ತದೆ. ಆ, ಈ ಒಂಜಿ ಟೀಮ್ಗ್ ಒಂಜಿ ಕಿರು ಗೌರವದ ಆ, ಶರತ್ ಆಳ್ವ ಶರತ್ ಒಂಜಿ ಟೀಮ್ಗೆ ಒಂಜಿ ಗೌರವದ ಸಲ್ಲಿಕೆನ ಮಲ್ಪಡ ಬಂದಕ್ಕೆ ಏನೊಂದಿಲ್ಲ. ಅಂಚನೆ ಆ, ಒಂದಾಯನ ಕೂಡಲೇ ನಮ್ಮ ಕುಡೊಂಜಿ ಟೀಮ್ನ ಈ ವೇದಿಕೆಗೆ welcome ಮಲ್ಪನಂಚಿನ ಹೊರತು ರಡ್ಡ್ ಟೀಮ್ the performance ನಮ್ಮ ಮಾತೆರ್ಲ ತೂದಾಂಡಿನಿ ಪಿಲಿಗೊಬ್ಬು ಸೀಸನ್ ಟೂ ಮೂಜಿನ ಟೀಮದ ಪರ್ಫಾರ್ಮೆನ್ಸ್ ತೂಯರ ಏರ ಬಂದನೇನ ವಿಚಾರನ ಅನುರಾಗ್ ಬನೊಂದುಲ್ಲೇರು ಆರ್ನ ಒಂಜಿ ಬಾರಿ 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 ಬಂಜಿ ನಿಲ್ಲಿಕೆ ಹೊರಸ್ ಮಲ್ತದ ಬತ್ತ ಬಂದ್ಪೇರಂದು ಅದೇ. ಓಕೆ, ಎನಿವೆ ಖುಷಿ ಅಂಡ್ ಟೀಮ್ಗೆ ನಮ್ಮ ಧನ್ಯವಾದ. ಸೊ ವೇದಿಕೆ ಶರತ್ ಆಳವ ಕೋರೇಲು ಪುತ್ತೂರುಡೊಂಜಿ ಮಾಮಲ್ಲ ಸಂಘಟಕೆಯಾದಲ ಕೆಲಸ ಮಲ್ತೊಂದುಲ್ಲೆರ್. ನಮ್ಮ ಲಾಸ್ಟ್ ಸರ್ತಿ ನಮ್ಮ ತೂಯ ಮಲ್ಲ ಮಟ್ಟಿಡು ಆ, ಪುತ್ತೂರುಡು ವಾಲಿಬಾಲ್ ಒಂಜಿ ಮ್ಯಾಚ್ ನ ಆರ್ಗನೈಸ್ ಮಲ್ತದು ರಾಷ್ಟ್ರದ ವಾಲಿಬಾಲ್ ಪ್ಲೇಯರ್ ನಗ್ಲಿ ಲೆತ್ತಿನಂಚಿನ ಒಂಜಿ ಆ, ಮಾಮಲ್ಲ ಸಂಘಟಕ ಬಂಡ ನಮ್ಮ ಶರತ್ ಅಂಡ್ ಆರ್ನ ಟೀಮ್ ಆರೆಗ್ಲಿ ಸಂದರ್ಭದ ವಿಶೇಷವಾದ ಧನ್ಯವಾದ ಸಲ್ಲಿಸುವುದಿಲ್ಲ. ನಮ್ಮ ಉಮೇಶ್ ಅಣ್ಣ ಬರ್ತಾ ಇದ್ದಾರೆ, ಎಷ್ಟು ಸ್ಯಾಟಿಸ್ಫೈಡ್ ಇದ್ದಾರೆ ಅಂತ ಗೊತ್ತಿಲ್ಲ. ಎಲ್ಲ ಕೂಡ ಬನ್ನಿ, ಒಂದ್ಸಲ ಬಂದು ಬಿಡ್ಬೇಕು ನೀವು. ಯಾಕೆ ನಮ್ಮ ಉಮೇಶ್ ನಾಯ್ಕ್ ಪುತ್ತೂರು ಅವರನ್ನ ಕರಿತಾ ಇದ್ದೇನೆ ವೇದಿಕೆಗೆ ಅಂತ ಹೇಳಿದ್ರೆ, ಇವರಿಗೆ ಒಂದು ಏನೋ ಒಂದು ಈ ರೀತಿಯ ಕನಸು, ಆ ಇಲ್ಲಿ ಪುತ್ತೂರಿನಲ್ಲಿ ಫುಡ್ ಫೆಸ್ಟ್ ಮಾಡಬೇಕು, ಬೇರೆ ಬೇರೆ ಊರಿನಲ್ಲಿ ಇರ್ತಕ್ಕಂತಹ ನೋಡಿ ಅಲ್ಲಿ ಪಟ್ಟು ಬೆಣ್ಣೆ ದೋಸೆ ಅಂತ ಇದೆ.